ನನ್ನ ಸಾವು ಇವ್ರ ಕೈಯಾಗದ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ವ್ಯಕ್ತಿಯಾಗಿ ಬಿಜಾಪುರ ಜಿಲ್ಲೆಯಿಂದ ಇತಿಹಾಸ ನಾನು ನಿರ್ಮಾಣ ಇತಿಹಾಸ ನಿರ್ಮಾಣ ಮಾಡುತ್ತನ ನಾನಂತೂ ಮೂರಾಲಿ ತೊಂಬತ್ಮೂರಾಲಿ ನಾನು ಯಾರ್ಯಾರು ಅಡ್ಡ ಬಂದಾರಲ್ಲ ನನ್ನ ರಾಜಕಾರಣಕ್ಕೆ ಯಾವನೂ ಬದುಕಿಲ್ಲ. ಇವತ್ತಿಗೂ ನೋಡ್ರಿ, ಬ್ಯಾಟಿಂಗ್ ಹಿಡ್ಕೊಂಡಿನಿ, ಬಾಲ್ ಬರುವುದು ಅಷ್ಟೇ ಕೈಲಾಕತ್ತೀನಿ ಈಗ ಅಷ್ಟೇ ಅದು ನೋಡ. ಅದ್ರ ಬಿಟ್ಟು ಇದ್ನ ಹೆಚ್ಚಿಗೆ ಏನು ಹೇಳೋದಿಲ್ಲ. ನೋಡ್ರಿ, ನನ್ಗ ಬಹಳ ಜನ ಅಪಪ್ರಚಾರ ಮಾಡಿದ್ರು. ನನಗ ಇವ ಸಾಯ್ತಾನ ಅಂತ ಹೇಳಿದ್ರು, ದವಾಖಾನೆಗದನ ಅಂತ ಹೇಳಿದ್ರು, ಅದ್ ಏನೇನೋ ಹೇಳಿದ್ರು. ಅದು ಅವ್ರು ಯಾರ್ದು ಎಲ್ಲರೂ ಸುಳ್ಳು ಹೇಳಿದ್ರು. ನನಗ ಹೌದಪ್ಪ, ಅದು ಕೆಮ್ಮಾಗೋದು ಬೇಡ ಯಾರಿಗಿ, ನಿಮಗೇನು ಕೆಮ್ಮಾಗುದಿಲ್ಲೇನ್ರಿ? ಎಲ್ಲರಿಗೂ ಕೆಮ್ಮಾಗ್ತದ. ಆಮೇಲೆ ಉರಿ ಬರೋದಿಲ್ಲ ನಿಮ್ಗ, ಒಂದ್ ನಿಮ್ಮಂಗೆ ನಮಗೂ ಆಗಿತ್ತಪ್ಪ ಅಷ್ಟೇ. ಅದು ಬಿಟ್ರೆ ಇವನು ಸಾಯ್ತಾನ, ಇದು ಎಲ್ಲರೂ ಎಲ್ಲಾದ್ರೂ ಡೆಲ್ಲಿ ತನನು ಹೋಗಿ ನಮ್ಮ ಪಾರ್ಟಿ ಪ್ರೆಸಿಡೆಂಟ್ ಹತ್ರ ಹೇಳ್ಯಾರ. ಏನ್ ಹರ್ಕತ್ತಿತ್ತಪ್ಪ ಇವ್ರಿಗೆ ಹೋಗಿ ಇವ ಸಾಯ್ತಾನ ಅಂತ ಹೇಳೋದು. ನನ್ನ ಸಾವು ಇವ್ರ ಕೈಯಾಗದ. ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ವ್ಯಕ್ತಿಯಾಗಿ ಬಿಜಾಪುರ ಜಿಲ್ಲೆಯಿಂದ ಇತಿಹಾಸ ನಾನು ನಿರ್ಮಾಣ ಮಾಡೀನಿ. ನಾ ಮಗ ಇತಿಹಾಸ ನಿರ್ಮಾಣ ಮಾಡುತನ ನಾನಂತೂ ಸಾಯುವುದಿಲ್ಲ. ನಾನು ಎಂಬತ್ಮೂರಾಲಿ ತೊಂಬತ್ಮೂರಾಲಿ ನಾನು ಬದುಕವನೇ. ನಾನು ಇತಿಹಾಸ ಇಲ್ಲಿ ನಿರ್ಮಾಣ ಮಾಡಿ ಸಾಯ್ಬೇಕು ಅನ್ನೋದು ದೇವ್ರು ನನ್ನ ನನ್ನ ಹಣೆ ಬರ್ದಾಗ ಬರ್ದ. ಮೋದಿ ಅವ್ರಿಗೆ ನಾ ಎಲ್ಲಿ ಚಾ ಈ ರೈಲ್ವೆ ಸ್ಟೇಷನ್ ಮೇಲೆ ಚಾ ಮಾಡೋವನೇ ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕಂತ ಬ ಯಾರು ಹೇಳಿದ್ರ ಅವನ ಹಣೆ ಬರದ ಬರ್ದಿತ್ತು, ಅವರು ದೇಶದ ಪ್ರಧಾನಮಂತ್ರಿ ಆಗಿ ಇವತ್ತು ನೋಡ್ರಿ ಎಂತ ಸುಧಾರಣೆಗಳ ಮಾಡ್ಲಕತ್ತೆ. ನಾನು ಅಷ್ಟೇ. ನನಗ ಈ ನೋಡ್ರಿ, ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ಮನುಷ್ಯ ಎಂದರೆ ರೆವಿನ್ಯೂ ಮಿನಿಸ್ಟರ್ ಬಿಟ್ನಾ ಯಾವರೇ ಬಿಡು ಅಂತ ಹೇಳಿ ಬಹಳ ಜನ ಅದರ ಬಿಡ್ತಾರ ಅವರು ಬಿಟ್ರ. ಒಬ್ಬ ಇಲ್ಲಿ ಬಿಜಾಪುರದಲ್ಲಿ ಹುಟ್ಟುದ ಮನುಷ್ಯ ಹೋಗಿ ಚಿಕ್ಕೋಡಿನಾಗ ಒಬ್ಬ ಆನಿ ಅಂತ ಮನುಷ್ಯನ ವಿರುದ್ಧ, ಶಂಕರಾನಂದ ಅವ್ರ ವಿರುದ್ಧ ಚುನಾವಣೆ ಮಾಡಿ ಅಲ್ಲಿ ಮೂರು ಸಲ ಬೇರೆ ಬೇರೆದಿಂದ ಪಕ್ಷದಿಂದ ಗೆಲ್ರು, ಗೆದ್ದಿಸಿ ಬಂದ್ರು. ಗೆದ್ದಿತಾರ ಯಾರ್ಯಾರೇ? ಇವೆಲ್ಲ ಇತಿಹಾಸ ಅಲ್ವಾ? ಹೇಳ್ರಿ ನೋಡೋಣ. ಅದಕ್ಕೆ ನನ್ನ ಜೀವನದ ಇಲ್ಲೇನು ಬಿಜಾಪುರದಲ್ಲಿ ಏಳು ಸಲ, ಚಿಕ್ಕೋಡಿಯಲ್ಲಿ ಮೂರು ಸಲ, ಬಿಜಾಪುರದಾಗ ಈ ಸಾರಿ ನಿಂತ ನಾಲ್ಕನೇ ಸಲ, ಏಳು ಸಲ MP ಯಾರ್ಯಾರೇ ಆಗ್ಲಿಕ್ಕೆ ಸಾಧ್ಯ ಅದ ಬಿಜಾಪುರದವರು. ನೋಡ್ರಿ, ಇದೆಲ್ಲ ನನ್ನ ಹಣೆ ಬರದ ದೇವ್ರು ಬರದನ, ಅದು ಯಾರು ಅಳ್ಕಸ್ಲಕ್ ಆಗೋದಿಲ್ಲ. ಅದಕ್ಕೆ ಯಾಕೆ ಇವ್ರು ಚಿಂತೆ ಮಾಡ್ಲಕತ್ತಾರ ಗೊತ್ತಾಗಲ್ಲ. ನಾನು ಜಲ್ದಿ ಸಾಯಿಲಪ್ಪ, ನಾವೇನ್ರಿ ಆಗ್ಬೇಕತ್ತಾರ ಇವರು? ಹಾ, ಹ್ಯಾಂಗ್ರಿ? ಅಲ್ಲ, ಅಪಪ್ರಚಾರ ಯಾರು ಮಾಡ್ತಾರೆ ನಿಮಗೆ ಗೊತ್ತದ, ನೀವೇ ಎಲ್ಲರೂ ಬರ್ದಿರಿ, ಹೇಳಿಲ್ಲ ನಿಮ್ಮ ಹತ್ರ ಬಂದವರು. ಹೇಳ್ರಿ ನೋಡೋಣ. ಇವ ನೀವು ಲಿಂಗಾಯತರ ವಿರುದ್ಧ ಅಂತ ಹೇಳಿಲ್ಲ ನಿಮ್ಮ ಮುಂದ. ಮನುಷ್ಯರು ನೀವೇ ಬರೀಲಕ್ಕೆ ನಿಮ್ಮ ನಿಮ್ಮ ಮನುಷ್ಯತ್ವ ಇಲ್ಲ. ನಾನು ನೋಡಿಲ್ಲ ನೀವು. ನಲವತ್ತೈದು ವರ್ಷದಿಂದ ಜನ ಈ ಜಿಲ್ಲೆನಲ್ಲಿ ನೋಡ್ತಾ ಇದ್ದಾರೆ. ನಾನು ನನ್ನ ನನ್ನ ಜಾತಿಯನ್ನು ಒಬ್ಬರನ್ನ ನಾ ಬರ್ಸ್ಕೊಟ್ಟಿಲ್ಲ. ಎಲ್ಲರೂ ನನಗೆ ಎಲ್ಲಾ ಸಮಾಜದ ಜನರನ್ನು ಕಟ್ಕೊಂಡ್ರು. ಗೊಲ್ಲರು, ವಡ್ರು, ಕುರುಬರು, ಆಮೇಲೆ ಬಡಿಗೇರು, ಕುಂಬಾರು ಅಂತ ಸಣ್ಣ ಸಣ್ಣ ಸಮಾಜಗಳನ್ನು ಕಟ್ಕೊಂಡು ನಾನು ರಾಜಕಾರಣ ಮಾಡಿಕೊಂಡು ಬಂದೀನಿ ಅನ್ನೋ ಕಾರಣಕ್ಕೆ ಎಷ್ಟು ವರ್ಷ ಬದುಕಿನಿ. ಬದುಕತ್ತೇಳಿ ಆಮೇಲೆ ದಲಿತನಿಗೆ ಇಂಥ ಜಿಲ್ಲೆನಲ್ಲಿ ಖರ್ಗೆರವ್ರನ್ನ ಬಿಟ್ರ ಯಾರ ಬದುಕದ ಬದುಕಿದ್ರ? ಉತ್ತರ ಕರ್ನಾಟಕದಲ್ಲಿ ಯಾರೂ ಬದುಕಿಲ್ಲಪ್ಪ, ಯಾರೂ ಬದುಕಿಲ್ಲ. ಆದ್ರೆ ನೋಡ್ರಿ, ಇದು ಅಪಪ್ರಚಾರ ಮಾಡಬಾರ್ದು. ಯಾರಪ್ಪ ಹೇಳಿದ್ರು ನಿಮ್ಗ? ನೀವೇ ನೀವೇ ಪತ್ರಿಕೆಯಲ್ಲಿ ಟಿವಿನಲ್ಲಿ ಬರಲಿಲ್ಲ, ಆ ಟಿವಿನಲ್ಲಿ ಬರಲಿಲ್ಲ, ನೀವೇ ತಾನೇ ಬರೆದಿದ್ದು, ಯಾಕೆ ಬರೆಯೋದಿಲ್ಲ ನಾವು ಅಂತ ಹೇಳ್ಬೇಕು, ಗೊತ್ತಿರಲಿಲ್ಲ ನಿಮಗ? ಅದಕ್ಕೆ ಇವೆಲ್ಲ ನೋಡ್ರಿ, ಯಾರ ಕೈಯಾಗೂ ಯಾರಾಗೋದು ಯಾರ ಕೈಯಾಗೂ ಇಲ್ಲ. ದೇವ್ರು ಬರೆದಿರ್ತಾನ, ಅವ್ರ ಅವ್ರ ಹಣೆ ಬರ ಇರ್ತದ, ಅವ್ರ ಹಣೆ ಬರದಾಗ ಆಗ್ತಾರ. ನಾನಂತೂ ನಕ್ಕಿ ಈ ಈ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಮಾಡು ನಿರ್ಮಾಣ ಮಾಡೋತನ ನಾ ಏನು ಸಾಯುವುದಿಲ್ಲ ಅನ್ನೋ ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇದ್ರ ಬಹಳ ಗಟ್ಟಿಯಾಗೇ ಹೇಳ್ತೀನಿ ಇದನ್ನು, ಯಾಕಂದ್ರೆ ಹೇಳ್ಬೇಕಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ. ಯಾಕಂದ್ರೆ ಈ ರೀತಿ ನಾಟಕ ಮಾಡಿದ್ರೆ ನಾನೇನು ಬಿಡೋದಿಲ್ಲ. ಆದ್ರೆ ನಾನು ದ್ವೇಷಿ ರಾಜಕಾರಣ ಜೀವನದಾಗ ಎಂದೂ ಮಾಡಿಲ್ಲ. ಒಬ್ಬ ನಾನು ವಿರೋಧ ಮಾಡಿದವನು ಕೂಡ ನಾನು ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಅಡ್ಡಾಡೀನಿ. ಆದ್ರೆ ದ್ವೇಷ ರಾಜಕಾರಣಿಗಳಿಗೆ ನಾನು ಎಂದೂ ಲೈಕ್ ಮಾಡೋದಿಲ್ಲ. ನಾನಂತೂ ದೇಶ ನಾ ದ್ವೇಷ ರಾಜಕಾರಣ ಅಂತೂ ನಾನಂತೂ ಮಾಡೋದಿಲ್ಲ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಅತ್ಯಂತ ಬಹಳ ಋಣಿಯಾಗಿದ್ದೀನಿ ನನ್ನ ಕ್ಷೇತ್ರದ ಜನರಿಗೆ. ನೋಡಿ, ನಾನು ಹನ್ನೆರಡು ಸಲ ಈ ನನ್ನ ಜೀವನದಲ್ಲಿ ಹನ್ನೆರಡು ಚುನಾವಣೆಗಳು ಮಾಡಿ ಒಂದು ಸೋತಿದ್ದೀನಿ. ಹನ್ನೆರಡು ಚುನಾವಣೆಗೆ ಇಷ್ಟು ಫೋನ್ ಯಾವತ್ತೂ ಬರಲಿಲ್ಲ ನಾನು. ಈ ಸಲ ಮಾತ್ರ ಪ್ರತಿಯೊಂದು ಜಿಲ್ಲೆಯ ಮೂಲಿ ಮೂಲೆಗಳಿಂದ, ರಾಜ್ಯದ ಮೂಲಿ ರಾಜ್ಯ ಮೈಸೂರು ಹಿಡ್ಕೊಂಡು, ತುಮಕೂರು ಹಿಡ್ಕೊಂಡು, ಕೋಲಾರ ಹಿಡ್ಕೊಂಡು ನನಗೆ ಫೋನ್ ಬಂದು, ಅಲ್ಲ ನಿನಗೆ ಆರಾಮಿಲ್ಲ ಅಂತಲ್ಲ ಅಂತೇಳಿ ಎಲ್ಲ ಸಮಾಜದ ಜನ. ಆದ್ರೆ ಇಷ್ಟು ಫೋನ್ ನನಗೆ ಎಂದೂ ಬಂದಿರಲಿಲ್ಲ. ಈ ಸಲ ಮಾತ್ರ ಅತ್ಯಂತ ಹೆಚ್ಚಿಗೆ ಫೋನ. ಸಾಹೇಬ್ರೆ, ನೀವೇ ಈ ಕ್ಷೇತ್ರದ ನೀವು ವಿಧಾನ ಲೋಕಸಭಾ ಸದಸ್ಯರಾಗಬೇಕು ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಪ್ರತಿಯೊಬ್ಬ ಜನ ಹೇಳ್ಯಾರ. ಅದರಲ್ಲಿ ನಮ್ಮ ಜನ ಯಾರು ಫೋನ್ ಮಾಡಿಲ್ಲ, ದಲಿತರು. ನನಗೆ ಜನ ನನಗೆ ಫೋನ್ ಮಾಡದೆ ಅವ್ರು ಯಾರು ಅಂದ್ರೆ ಅಪ್ಪರ್ ಕಾಸ್ಟ್ ಜನ, ಬ್ರಾಹ್ಮಣರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವರೇ ನನಗೆ ಹೆಚ್ಚಿನ ಪ್ರೀತಿ ವಿಶ್ವಾಸ. ಇವತ್ತಿಗೂ ಕೂಡ ಅವರೇ ನನ್ನ ಮೇಲಿಟ್ಟರೆ ನಾನು ಅಷ್ಟೇ ಅವರಿಗೆ ವಿಧೇಯಕನಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ನಾನು ನಾವು ವಿನಂತಿ ಮಾಡ್ಕೋತೀನಿ.
ಸರ್, ಈಗ ರಾಷ್ಟ್ರೀಯ ಅಧ್ಯಕ್ಷರಿಗೆ ತಲುಪಿಸ್ಯಾರ ಅಂತ ಹೇಳಿದ್ರೆ ಅದು ನಿಮ್ಮ ಪಕ್ಷದವರು ತಲುಪಿಸ್ಬೇಕಲ್ಲ ರಾಷ್ಟ್ರೀಯ ಅಧ್ಯಕ್ಷ.
ದಯವಿಟ್ಟು ಯಾರು ಹೌದಪ್ಪ, ನಮ್ಮ ಪಕ್ಷದಾಗೇನು ನಮ್ಮಲ್ಲಿ ಇಲ್ದವ್ರು ಇರ್ತಾರ, ಬೇಕಾದವ್ರು ಇರ್ತಾರ, ಯಾರು ಇರ್ಬೇಕು ಅವರು. ನೀವೇ ನಿಮಗೆಲ್ಲ ಗೊತ್ತದ, ಅದನ್ನ ಅದನ್ನ ನೀವು ಹೇಳಂಗಿಲ್ಲ, ನಾನು ಬಾಯಲ್ಲಿ ಹೇಳ್ಸವ್ರ ಆಟ ದಡ್ಡದಿನೇ ನಾನು, ನೀವೇ ಹೇಳಿಸ್ತೀರಪ್ಪ. ನಿಮ್ಗೆ ನಾ ಯಾರ್ರಿ ನಾ ಯಾರ್ದು ಹೆಸರು ಹೇಳಂಗಿಲ್ಲ.
ನೀವೇ ಹುಡುಕಾಡ್ರಿ.
ನಾ ಒಂದು ತಿಳ್ಕೊರಿ, ನನ್ನ ರಾಜಕಾರಣದಲ್ಲಿ ನನ್ನ ಜೀವನದೊಳಗೆ ಎಪ್ಪತ್ತು ವರ್ಷ ಆದ್ರೂ ಕೂಡ ಯಾರ್ಯಾರು ಅಡ್ಡ ಬಂದಾರಲ್ಲ ನನ್ನ ರಾಜಕಾರಣಕ್ಕೆ ಯಾವನೂ ಬದುಕಿಲ್ಲ. ಇವತ್ತಿಗೂ ನೋಡ್ರಿ, ಇಷ್ಟು ಜನ ಅದಾರ ರಾಜಕಾರಣದ, ಒಬ್ಬನು ಒಬ್ಬರೇ ಒಬ್ಬರೇ ಅದನೇನ್ ನೋಡ್ರಿ ನಾನು ಕಾಡ್ದವ ಯಾರೂ ಉಳಿದಿಲ್ರಿ, ಉಳಂಗಿಲ್ಲ. ದೇವ್ರೇ ಖಲಾಸ್ ಮಾಡ್ತಾನ ಅವ್ರಿಗೆ, ನಾವ್ ಯಾರೂ ಮಾಡೋದು ಬೇಡ, ದೇವ್ರೇ ಖಲಾಸ್ ಮಾಡ್ತಾನ. ಅದಕ್ಕೆ ದಯವಿಟ್ಟು ನೀವು ಒಂದ್ ಸ್ವಲ್ಪ ಎಲ್ಲ ಪತ್ರಿಕಾ ಬಂಧುಗಳಿರ್ತೀರಿ, ನೀವು ಯೋಚನೆ ಮಾಡ್ರಿ, ಯಾರು ಹೆಂಗದಾರ ಏನದಾರ ಯೋಚನೆ ಮಾಡಿ ಬರಿಬೇಕು. ಯಾವನೋ ತಿರುಕ್ ನನ್ನ ಮಗ ಬಂದು ಇವನು ಇವರು ಲಿಂಗಾಯತರು ವಿರೋಧಿ ಅಂತ ಹೇಳಿದ್ರ ನೀವು ಬಿಡುಗಡೆ ಮಾಡ್ತಿರಲ್ಲ, ಇದು ಸರಿಯಲ್ಲ ಅಂತ ಹೇಳಿ.